ಬಂಧುಗಳೇ, ಶ್ರೀ ಬ್ರಹ್ಮಜ್ಞಾನಿ ವಿಶ್ವಾರಾಧ್ಯರ ಮಠ, ಬೋರ್ಗಿ, ಪುರದಾಳ ಪವಿತ್ರ ಪರಂಪರೆಯ ಪದ್ಯ. ಒಂದು ಮಗು ತಾಯಿಲ್ಲದೆ ಬದುಕಲು ಸಾಧ್ಯವೇ? ಹಾಗೆ ಶಿಷ್ಯನಿಗೂ ಗುರುದೇವರ ಕೃಪೆಯಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಈ ಭಾವವನ್ನು ತುಂಬ ಸುಂದರವಾಗಿ ಬರೆದಿದ್ದಾರೆ ಶ್ರೀ ಗುರು ಭೀಮಾಶಂಕರ ಮಹಾರಾಜರು. ಮೊದಲು ಆ ಪದ್ಯವನ್ನು ಕೇಳೋಣ ಬನ್ನಿ.
ಗುರುರಾಯ ಗಂಭೀರ ಗುರುರಾಯ ಗಂಭೀರ ಮಾಡೆನ್ನ ಉದ್ಧಾರ ಗುರುರಾಯ ಗಂಭೀರ. ಪರಿಭವದೊಳು ಸಿಲುಕಿ ಮರಗುತ್ತಲಿರುವೆ, ಚರಣಕ್ಕೆ ಎರಗುವೆ ಮರಣರಹಿತನೆ. ಕಾಯಕಾಂತರದಿ ದಾರಿಯ ಕಾಣದೆ ತಿರುತಿರುಗಿ ಬಹುಜನ್ಮ ಬಳಲುತ್ತಲಿರುವೆ. ವಸದಿಯೊಳು ಘನಗುರು ವಿಶ್ವಾರಾಧ್ಯರೇ, ಹಸುಳೆನೆಂದದಿ ರಕ್ಷಿಸು ಎನ್ನನು.
ಗುರುವೇ ದಾರಿ, ಗುರುವೇ ಗುರಿ, ಗುರುವೇ ಉದ್ಧಾರ ಅಂತ ಮಹಾನ್ ಗುರುವಿನ ಸ್ತುತಿಯಲ್ಲಿ ಬರೆದಿರುವ ಈ ಪವಿತ್ರ ತತ್ವ ರಸಾಯನ ಕೈವಲ್ಯ ಗೀತ ಪದ್ಯವೊಂದನ್ನು ಈಗ ಅದರ ಪಲ್ಲವಿ ತಿಳಿಯೋಣ. ಗುರುರಾಯ ಗಂಭೀರ ಮಾಡೆನ್ನ ಉದ್ಧಾರ ಗುರುರಾಯ ಗಂಭೀರ ಅಂದರೆ ಈಗ ಇದರ ಭಾವಾರ್ಥ ತಿಳಿಯೋಣ ಬನ್ನಿ. ಈ ಪದ್ಯದಲ್ಲಿ ಶಿಷ್ಯನು ತನ್ನ ಪರಮ ಗುರುವಿನ ಕಡೆ ಸಂಪೂರ್ಣ ಶರಣಾಗತಿಯನ್ನು ತೋರಿಸುತ್ತಾನೆ. ಅವನ ಪ್ರಾರ್ಥನೆ ಏನೆಂದರೆ, ಓ ಗಂಭೀರ ಸ್ವಭಾವದ ಜ್ಞಾನ ಸಾಗರನಾದ ಗುರುರಾಯನೇ, ನಿನ್ನ ದಯೆಯಿಂದ ಮಾತ್ರ ನನಗೆ ಮೋಕ್ಷ ಸಿಗುತ್ತದೆ. ನನ್ನನ್ನು ಅಜ್ಞಾನ ಬಂಧನದಿಂದ ಕಾಪಾಡಿ ಉದ್ಧಾರ ಮಾಡು ಎಂದ ಎಂಬ ಶಿಷ್ಯನ ಪ್ರಾರ್ಥನೆ. ಅರ್ಥಾರ್ಥ ಗುರುಬಲವೇ ಶಿಷ್ಯನ ಉದ್ಧಾರಕ್ಕೆ ಕಾರಣ ಎಂಬ ತತ್ವವನ್ನು ಈ ಪದ್ಯ ಸಾರುತ್ತದೆ. ಈಗ ಇದರ ಸಾರಾಂಶ ತಿಳಿಯೋಣ ಬನ್ನಿ. ಈ ಪದ್ಯವು ಶಿಷ್ಯನ ಶರಣಾಗತಿಯನ್ನು ತೋರಿಸುತ್ತದೆ. ಗುರುವೇ ಶಿಷ್ಯನ ಜೀವನದ ಬೆಳಕು. ಗುರುವಿನ ಕೃಪೆಯಿಲ್ಲದೆ ಅಜ್ಞಾನದಿಂದ ಮುಕ್ತಿ ಸಾಧ್ಯವಿಲ್ಲ. ಶಿಷ್ಯನು ಗುರುವಿನಲ್ಲಿ ಸಂಪೂರ್ಣ ಭರವಸೆ ಇಟ್ಟುಕೊಂಡಾಗ ಮಾತ್ರ ಆತ್ಮಜ್ಞಾನ ಮತ್ತು ಶಾಂತಿ ದೊರೆಯುತ್ತದೆ. ಗುರುವಿನ ದಯೆ, ಜ್ಞಾನ ಮತ್ತು ಆಶೀರ್ವಾದವೇ ಶಿಷ್ಯನ ಉದ್ಧಾರಕ್ಕೆ ಮುಖ್ಯ ಸಾಧನ ಎಂಬ ತತ್ವವನ್ನು ಈ ಪದ್ಯ ಸಾರುತ್ತದೆ. ಈಗ ಒಂದನೇ ಚರಣ ತಿಳಿಯೋಣ ಬನ್ನಿ. ಪರಿಭವದೊಳು ಸಿಲುಕಿ ಮರಗುತ್ತಲಿರುವೆ, ಚರಣಕ್ಕೆ ಎರಗುವೆ ಮರಣರಹಿತನೇ. ಈಗ ಇದರ ಭಾವಾರ್ಥ ತಿಳಿಯೋಣ. ಈ ಪದ್ಯದಲ್ಲಿ ಭಕ್ತನು ತನ್ನ ದೀನ ಸ್ಥಿತಿಯನ್ನು ಗುರು ಸನ್ನಿಧಾನದಲ್ಲಿ ಅರ್ಪಿಸುತ್ತಾನೆ. ಅವನು ಹೇಳುವುದೇನೆಂದರೆ, ನಾನು ಈ ಸಂಸಾರದ ಕಷ್ಟಗಳಲ್ಲಿ ಸಿಲುಕಿ ನಿಜ ಮಾರ್ಗವನ್ನು ಮರೆತು ಅಲೆದಾಡುತ್ತಿದ್ದೇನೆ. ಇನ್ನು ಬೇರೆ ದಾರಿ ಇಲ್ಲದೆ ನಿನ್ನ ಪಾದಗಳಲ್ಲಿ ಬಿದ್ದು ಶರಣಾಗುತ್ತಿದ್ದೇನೆ. ನೀನೇ ಮರಣರಹಿತನು, ಶಾಶ್ವತನು, ಅಮರನು. ನಿನ್ನ ದಯೆಯಿಂದಲೇ ನನ್ನ ಉದ್ಧಾರ ಸಾಧ್ಯ. ಈಗ ಇದರ ಸಾರಾಂಶ ತಿಳಿಯೋಣ.
ಶಿಷ್ಯನು ಹೇಳುವುದೇನೆಂದರೆ, ನಾನು ಸಂಸಾರದ ಸಂಕಟಗಳಲ್ಲಿ ಸಿಲುಕಿ ದಾರಿ ತಪ್ಪಿದ್ದೇನೆ. ನನಗೆ ಬೇರೆ ದಾರಿ ಇಲ್ಲ. ನಿನ್ನ ಪಾದಗಳಲ್ಲಿ ಶರಣಾಗುತ್ತಿದ್ದೇನೆ. ನೀನು ಮರಣರಹಿತನು, ಶಾಶ್ವತನು. ನಿನ್ನ ದಯೆಯಿಂದಲೇ ನನ್ನ ಉದ್ಧಾರ ಸಾಧ್ಯ. ಗುರುವಿಗೆ ಶಿಷ್ಯನು ಹೇಳಿದ ಮಾತಿದು. ಮುಖ್ಯ ತತ್ವ: ಭಕ್ತನ ಉದ್ಧಾರಕ್ಕೆ ದಾರಿ ಒಂದೇ, ಮರಣರಹಿತನಾದ ಪರಮಾತ್ಮನ ಪಾದಗಳಲ್ಲಿ ಶರಣಾಗತಿ. ಹೀಗಾಗಿ ಈ ಪದ್ಯದ ಮೂಲಕ ಶ್ರೀ ಗುರು ಭೀಮಾಶಂಕರ ಮಹಾರಾಜರು ಅವರ ಶಿಷ್ಯನ ಭಾವನೆ, ಶರಣಾಗತಿಯ ಮತ್ತು ದೈವದ ಕೃಪೆಯ ಮಹತ್ವವನ್ನು ಬೋಧಿಸುತ್ತಾರೆ. ಬಂಧುಗಳೇ, ಈಗ ಎರಡನೇ ಚರಣ ತಿಳಿಯೋಣ. ಕಾಯಕಾಂತರದಿ ದಾರಿಯ ಕಾಣದೆ ತಿರುತಿರುಗಿ ಬಹುಜನ್ಮ ಬಳಲುತ್ತಲಿರುವೆ. ಈಗ ಇದರ ಭಾವಾರ್ಥ ತಿಳಿಯೋಣ ಬನ್ನಿ. ಈ ಪದ್ಯದಲ್ಲಿ ಶ್ರೀ ಗುರು ಭೀಮಾಶಂಕರ ಮಹಾರಾಜರು ಭಕ್ತನಿಗೆ ಹೇಳುವುದೇನೆಂದರೆ, ಈ ದೇಹವೆಂಬ ಕಾಡಿನಲ್ಲಿ ಕಾಯಕಾಂತರ ನಿಜವಾದ ಸತ್ಯದ ಮಾರ್ಗವನ್ನು ಕಂಡುಕೊಳ್ಳದೆ ಅಲೆದಾಡುತ್ತಿದ್ದೇನೆ. ಅಜ್ಞಾನದಿಂದ ಮಾರ್ಗ ತಪ್ಪಿ ತಿರುಗಿ ತಿರುಗಿ ಸಂಸಾರದೊಳಗೆ ಸುತ್ತಿಕೊಂಡಿದ್ದೇನೆ. ಅನೇಕ ಜನ್ಮಗಳಿಂದ ಸಂಕಟ ಅನುಭವಿಸುತ್ತಾ ಬಳಲುತ್ತಿದ್ದೇನೆ. ಈಗ ಇದರ ಸಾರಾಂಶ ತಿಳಿಯೋಣ. ಜೀವನವೆಂಬ ಕಾಡಿನಲ್ಲಿ ನಿಜವಾದ ದಾರಿಯನ್ನು ಗುರುತಿಸಲು ಕಷ್ಟ. ಅಜ್ಞಾನದಿಂದ ದಾರಿ ತಪ್ಪಿದ ಜೀವಿ ಪುನಃ ಪುನಃ ಜನನ ಮರಣಗಳನ್ನು ಅನುಭವಿಸುತ್ತಾನೆ. ಅವನಿಗೆ ನಿಜವಾದ ಮಾರ್ಗದರ್ಶನ ನೀಡಬಲ್ಲದು ಆ ಗುರುದೇವರ ಕೃಪೆ ಮಾತ್ರ. ಈಗ ಮೂರನೆಯ ಚರಣ ತಿಳಿಯೋಣ. ವಸುದೆಯೊಳು ಘನ ಗುರು ವಿಶ್ವಾರಾಧ್ಯರೇ ಹಸುಳನೆಂದದಿ ರಕ್ಷಿಸು ಎನ್ನನು. ಅಂದರೆ ಈಗ ಇದರ ಭಾವಾರ್ಥ ತಿಳಿಯೋಣ. ಈ ಭೂಮಿಯಲ್ಲೇ ಅಪಾರ ಜ್ಞಾನ ಸಂಪತ್ತಿನೊಂದಿಗೆ ಪ್ರಕಾಶಿಸುವರು ನಮ್ಮ ಶ್ರೀ ವಿಶ್ವಾರಾಧ್ಯ ಗುರುಗಳು. ನಾನು ಅವರ ಶರಣಾಗತಿಯಾದ ಮಗು. ಅಜ್ಞಾನದಿಂದ ಕಣ್ಣು ತೆರೆದುಕೊಳ್ಳದೆ ಶಿಶುವಿನಂತಿದ್ದೇನೆ. ತಾಯಿ ಮಗುವನ್ನು ಹೇಗೆ ಸದಾ ತನ್ನ ಎದೆಗೆ ಹಚ್ಚಿಕೊಂಡು ಕಾಪಾಡುತ್ತಾಳೋ ಅದೇ ರೀತಿಯಲ್ಲಿ ಗುರುದೇವರು ನನಗೆ ಆಧ್ಯಾತ್ಮಿಕ ರಕ್ಷಣೆ ನೀಡಿ ಜನನ ಮರಣದ ಕಷ್ಟದಿಂದ ಪಾರು ಮಾಡಬೇಕು ಎಂಬ ಈ ಭಾವ ಈ ಪದ್ಯದಲ್ಲಿ ಇದೆ. ಈಗ ಸಾರಾಂಶ ತಿಳಿಯೋಣ. ಈ ಪದ್ಯದಲ್ಲಿ ಭಕ್ತನು ಹೇಳುವ ಸಂದೇಶ: ಗುರುವು ಭೂಮಿಯ ಮೇಲೆ ಪ್ರಕಾಶಿಸುವ ದಿವ್ಯಶಕ್ತಿ. ಶಿಷ್ಯನು ಅಜ್ಞಾನದಲ್ಲಿ ಅಲೆಯುತ್ತಾ ತಾಯಿಯ ಕರುಣೆ ಬೇಕಾದ ಮಗುವಿನಂತಿದ್ದಾನೆ. ಅವನಿಗೆ ರಕ್ಷಣೆ ನೀಡಬಲ್ಲದು ಕೇವಲ ಗುರುದೇವರ ಕೃಪೆ. ಬಂಧುಗಳೇ, ಗುರುವಿನ ಶರಣಾಗತಿಯಾದರೆ ಜೀವನಕ್ಕೆ ದಾರಿ ಸಿಗುತ್ತದೆ ಎಂಬುದೇ ಈ ಪದ್ಯದ ಸಾರ. ಎಲ್ಲರ ಮೇಲೂ ಶ್ರೀ ವಿಶ್ವಾರಾಧ್ಯ ಗುರುಗಳು, ಗುರು ಭೀಮಾಶಂಕರ ಮಹಾರಾಜರು ಹಾಗೂ shreetaporatnam ಮಹಾಲಿಂಗೇಶ್ವರ ಅಪ್ಪಂಗಳ ಆಶೀರ್ವಾದವಿರಲಿ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಪದ್ಯಗಳ ಅರ್ಥ ತಿಳಿದುಕೊಳ್ಳಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.